ಜೀವನೆಲೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೋಟ್ ಪುಸ್ತಕಗಳ ವಿತರಣೆ. ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಹಾಗೂ ಶಾಲೆ ಹಾಜರಿ ಹೆಚ್ಚಿಸಲು ಎಸ್ಡಿಎಂಸಿ ಹಾಗೂ ಸಾರ್ವಜನಿಕರು ಶ್ರಮವಹಿಸಬೇಕು. ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಹಾಗೂ ಶಾಲೆ ಹಾಜರಿ ಹೆಚ್ಚಿಸಲು ಎಸ್ಡಿಎಂಸಿ ಹಾಗೂ ಸಾರ್ವಜನಿಕರು ಶ್ರಮವಹಿಸಬೇಕು ಎಂದು ಜೀವನೆಲೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ವಕೀಲರಾದ ಎಂ ಎನ್ ಶಶಿವರ್ಧನ್ ರವರು ಹೇಳಿದರು. ಚಿಂತಾಮಣಿ ತಾಲೂಕಿನ ತಳಗವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಮಾರಪಲ್ಲಿ ಹೊಸೂರು ಮಲ್ಲಿಕಾಪುರ ಸೇರಿದಂತೆ ವಿವಿಧ ಸರ್ಕಾರಿ ಶಾಲೆಗಳಿಗೆ ಹೋಗಿ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು, ವಿದ್ಯೆಯಿಂದ ಮಾತ್ರ ಕಳೆದುಕೊಂಡಿದನ್ನು ಮರಳಿ ಪಡೆಯಲು ಸಾಧ್ಯ. ಆದ್ದರಿಂದ ಸಮಾಜದ ಮಕ್ಕಳು ಉನ್ನತ ಶಿಕ್ಷಣ ಪಡೆಯುವತ್ತ ಗಮನ ಹರಿಸಬೇಕು. ಪೋಷಕರು ಕೂಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರೋತ್ಸಾಹಿಸಬೇಕೆಂದು ಕರೆ ನೀಡಿದರು. ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕ ಹಾಗೂ ಇತರೆ ಯಾವುದೇ ರೀತಿಯ ಅನಾನುಕೂಲ ಇದ್ದಲ್ಲಿ ಪೋಷಕರು ಟ್ರಸ್ಟ್ ಗಮನಕ್ಕೆ ತರುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ದಾಮೋದರ್ ರೆಡ್ಡಿ, ಸಿಆರ್ಪಿ ಶ್ರೀಧರ್, ದೇವರಾಜ್, ಖಜಾಂಚಿ ಮಂಜುನಾಥ್, ಪುನೀತ್, ಗಿರೀಶ್, ಶಿಕ್ಷಕಿ ಶೋಭಾ, ನರ್ಮದಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಪುಸ್ತಕ ಕೊಡಬೇಕು ಅನ್ನೋ ಉದ್ದೇಶ ಏನಕ್ಕೆ ಬಂತು ಅಂತಂದರೆ, ನಮಗೆ ಬರೆಯೋದಕ್ಕೆ ಓದೋದಕ್ಕೆ ಬುಕ್ಸ್ ಇರಲಿಲ್ಲ. ಅದು ಮೇಡಮ್ ಅವ್ರು ಚೆನ್ನಾಗಿ ನೋಡಿದ್ದಾರೆ. ನೋಟ್ಸ್ ಮಾಡಿಲ್ಲ ಅಂದರೆ ಹೊಡೆಯೋರು. ಮೇಡಮ್ ನೋಟ್ಸ್ ಮಾಡಿಲ್ಲ ಯಾಕೆ ಅಂತ ಕೇಳಿದಾಗ, ಮೇಡಮ್ ನಮ್ಮ ಹತ್ರ ಬುಕ್ಕೇ ಇಲ್ಲ, ಎಲ್ಲಿಂದ ಬರ್ಕೊಡೋಣ ನಾವು? ಆಮೇಲೆ ಮೇಡಮ್ ಅವ್ರು ಹೇಳಿದ್ರು, ಚುನಾವಣಾ ಪಾಂಪ್ಲೆಟ್ಸ್ ಇರುತ್ತೆ, ಕ್ಯಾಲೆಂಡರ್ಸ್ ಪೇಪರ್ಸ್ ಇರುತ್ತೆ, ಅದ್ರ ಮೇಲೆ ನೋಟ್ಸ್ ಮಾಡ್ಕೊಂಬನ್ನಿ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ನೀವು ಡೆವಲಪ್ಮೆಂಟ್ ಮಾಡ್ಕೊಳ್ಳಿ. ಇವತ್ತೇನಾದರೂ ನಮ್ಮ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದ್ದರೆ ಮೂಲ ಕಾರಣ ನರ್ಮದಾ ಟೀಚರ್ ಅವರೇ.
ಅವರ ಶಿಷ್ಯನವರಾದವರೆಲ್ಲ ಇವತ್ತು ಚೆನ್ನಾಗೇ ಇದ್ದಾರೆ. ಒಂದು ಹಂತದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ವ್ಯವಹಾರಸ್ಥರಾಗಿದ್ದಾರೆ, ಒಳ್ಳೊಳ್ಳೆ ಪೊಸಿಷನಲ್ಲಿ ಇದ್ದಾರೆ, ಹಣಕಾಸಲ್ಲಿ ಚೆನ್ನಾಗಿದ್ದಾರೆ. ಎಲ್ಲರೂ ಅವರ ಶಿಷ್ಯನವರು ಅನ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಪಡ್ತಾರೆ ನಮ್ಮೂರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅನ್ಸ್ಕೊಂಡವ್ರು. ಈಗ ನಾನು ಒಂದು ವಿಷಯ ಹೇಳ್ಬೇಕಾಗುತ್ತೆ. ನನಗೆ ಈ ಪುಸ್ತಕ ಓದುವಂಥ ಹವ್ಯಾಸ ಜಾಸ್ತಿ. ಈ TV, mobile ಕಡಿಮೆ ನಾನು ನೋಡೋ, ಸೋಷಿಯಲ್ ಮೀಡಿಯಾ, ಟಿವಿಗಳು ಕಡಿಮೆ ನೋಡ್ತೀನಿ. ಈ ಮಹಾನ್ ಸಾಧಕರು, ಈ ವಿಶ್ವೇಶ್ವರಯ್ಯ, ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಚೆ ಗುವೇರಾ ಇವ್ರ ಪುಸ್ತಕಗಳನ್ನು ಹೆಚ್ಚಾಗಿ ಓದ್ತಿರ್ತೀನಿ. ನನಗೆ ಒಂದು ಪುಸ್ತಕ ಓದೋ ಟೈಮಲ್ಲಿ ವಿಶ್ವೇಶ್ವರಯ್ಯ ಮತ್ತು ಮಹಾತ್ಮ ಗಾಂಧೀಜಿಯವರು ಯಾಕೆ ಬಂತು ಈ ಟಾಪಿಕ್ ಅಂದರೆ, ಸರ್ ಇಬ್ಬರು ಹೇಳ್ತಿದ್ರು, ದೇವರಾಜ್ ಸರ್ನು ಮತ್ತು ಶ್ರೀಧರ್ ಸರ್. ವಿಶ್ವೇಶ್ವರಯ್ಯ ಮತ್ತು ಮಹಾತ್ಮ ಗಾಂಧೀಜಿ ಇಬ್ಬರು ಒಂದೊಮ್ಮೆ ಒಂದು ಜಾಗದಲ್ಲಿ ಭೇಟಿ ಆಗ್ತಾರೆ, ಯಾವುದೋ ಒಂದು ಸಭೆಯಲ್ಲಿ. ಮಕ್ಕಳೇ, ನಿಮಗೆ ಇದು ಗಾಂಧೀಜಿ ಒಂದು ಸಭೆಯಲ್ಲಿ ಭೇಟಿ ಆಗ್ತಾರೆ. ಮಹಾತ್ಮ ಗಾಂಧೀಜಿ ನಿಮಗೆಲ್ಲ ಗೊತ್ತಿದೆ, ಶ್ರೀಮಂತರ ಮನೆ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ, ದೊಡ್ಡ ಮಟ್ಟದಲ್ಲಿ ಓದಿದವರು, ಫಾರಿನಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ವಕೀಲರಾಗಿದ್ದವರು. ಸುಮಾರು ವರ್ಷಗಳಾದ್ಮೇಲೆ ಅವರು ನಮ್ಮ ದೇಶಕ್ಕೆ ಬಂದು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರು. ವಿಶ್ವೇಶ್ವರಯ್ಯ ಅವರು ನಮ್ಮ ಜಿಲ್ಲೆಯವರೇ. ಇವರು ತುಂಬ ಬಡತನದಲ್ಲಿ, ಕಡು ಬಡತನ, ಅವರ ಜೀವನಕ್ಕೂ ಕಷ್ಟ ಇತ್ತು, ಊಟದ ವ್ಯವಸ್ಥೆಗೂ ಅಂತ ಕಷ್ಟದಿಂದ ಬೆಳೆದು ಬರ್ತಾರೆ. ಒಂದು ಜಾಗದಲ್ಲಿ ಭೇಟಿಯಾದಾಗ ಇದೇ ಮಹಾತ್ಮ ಗಾಂಧೀಜಿಯವರು ಪಂಚೆ ಒಂದು ಲಂಗೋಟಿಲಿ ಏನೋ ಇರ್ತಾರೆ. ಅದೇ ಸಭೆಗೆ ವಿಶ್ವೇಶ್ವರಯ್ಯನವರು ಸೂಟು ಬೂಟು ಹಾಕೊಂಡು ತುಂಬ ಟಿಪ್ ಟಾಪ್ ಆಗಿ ಗಡಿಯಾರ ಹಾಕೊಂಡು ಗಾಗಲ್ಸ್ ಹಾಕೊಂಡು ಎಲ್ಲ ಬರ್ತಾರೆ. ಮಹಾತ್ಮ ಗಾಂಧೀಜಿಯವರು ಕೇಳ್ತಾರೆ, ನಮ್ದು ಇಡೀ ದೇಶದಲ್ಲಿ ಇಷ್ಟು ಜನ ಬಡವರಿದ್ದಾರೆ, ನಾನು ಶ್ರೀಮಂತರ ಮನೇಲಿ ಹುಟ್ಟಿದವನು, ನಾನು ಅವ್ರಿಗೋಸ್ಕರ ಈ ಪಂಚೆ ಹಾಕೊಂಡು ಬಂದಿದ್ದೀನಿ, ಅದೇ ಲಂಗೋಟಿ ಉಟ್ಕೊಂಡು ಬಂದಿದ್ದೀನಿ, ನೀವ್ಯಾಕೆ ಈ ಥರ ಟಿಪ್ ಟಾಪ್ ಆಗಿ ಬರ್ತೀರಿ ಅಂತ. ವಿಶ್ವೇಶ್ವರಯ್ಯನವ್ರು ಆಗ ಒಂದು ಮಾತಂತಾರೆ, ನಾನು ಹೇಗಿದ್ದೀನೋ ನನ್ನ ನೋಡಿ 100 ಜನ ಕಲಿತಾರೆ, ನಾನು ಬಡತನದಲ್ಲೇ ಹುಡ್ದೆ, ನಾನು ಬಡತನದಲ್ಲಿ ಸಾಯೋದಕ್ಕೆ ಇಷ್ಟನೂ ಪಡೋದಿಲ್ಲ, ಬಡತನ ನಂಗೆ ಬೇಕು ಇಲ್ಲ, ನನ್ನಿಂದ ಆದರೆ 4 ಜನಕ್ಕೆ ಅನುಕೂಲ ಆಗಲಿ, ಆಗಲಿಲ್ಲ ಅಂದರೆ ಬೇಡ. ಅವ್ರು 4 ಜನಕ್ಕೆ ಅನುಕೂಲನೇ ಮಾಡಿದ್ರು. ಸುಮಾರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಅವ್ರೇನೂ ಮಾಡಲಿಲ್ಲ ಅನ್ಸುತ್ತೆ. ಮಂಡ್ಯ, ಮೈಸೂರು, ಬೆಂಗಳೂರು ಇವತ್ತೆಲ್ಲ ಅವ್ರು ನೆನ್ಸ್ಕೊಳ್ದಿರ ಅವ್ರು ನಿದ್ದೆ ಮಾಡೋ ಹಾಗೆ ಇಲ್ಲ. ವಿಶ್ವೇಶ್ವರಯ್ಯ ಅವರು ಅವಾಗ ಹೇಳ್ತಾರೆ, ಈ ಪ್ರತಿ ನಾನು ಒಂದು ಚಪ್ಪಲಿ ತಾಗಿಂದ ಹಿಡಿದು ನನ್ನ ಸ್ವಂತ ದುಡಿಮೆ ದುಡ್ಡಿದು, ಇದು ನನ್ನ ಸ್ವಂತ ದುಡಿಮೆ. ಜನ ಯಾರನ್ನು ಫಾಲೋ ಮಾಡಬೇಕು, ವಿಶ್ವೇಶ್ವರಯ್ಯನವ್ರನ್ನ, ಮಹಾತ್ಮ ಗಾಂಧೀಜಿಯವ್ರನ್ನ? ಮಹಾತ್ಮ ಗಾಂಧೀಜಿಯವ್ರ ಥರ ನಾವು ಲಂಗೋಟಿ ಉಟ್ಕೊಂಡು ಊರೆಲ್ಲ ಓಡಾಡೋಕ್ಕಾಗಲ್ಲ. ಆದರೆ ವಿಶ್ವೇಶ್ವರಯ್ಯನವ್ರ ಥರ ಓದಿ 4 ಜನಕ್ಕೆ ಒಳ್ಳೇದು ಮಾಡ್ತಾ ಅವರು ಅವ್ರ ಜೀವನನ ರಾಯಲ್ಲಾಗೆ ಜೀವನ ನಡ್ಸ್ಕೊಂಡು ಹೋಗ್ತಾ ಬಾಳಿ ಬದುಕಿದಂಥ ಜೀವ. ನಾನು ಇಬ್ಬರನ್ನೂ ಫಾಲೋ ಮಾಡ್ತೀನಿ. ನಾನು ನೋಡಿದ್ರು 100 ಜನ ಫಾಲೋ ಮಾಡಬೇಕು. ಬಡವ್ರ ಪರವಾಗೂ ನಾನು ನಿಂತ್ಕೋತೀನಿ. ಬಡವ್ರಿಗೆ ಏನು ಬೇಕು, ಒಂದು ಸಮಾಜ ಸೇವೆ. ಇದೊಂದೇ ಅಲ್ಲ ಸರ್ ನಮ್ಮದು ಕೆಲಸ. ದೇವ್ರ ಸರ್ ಆಗಲೇ ಹೇಳಿದ್ರು ನೀವು ಸಮಾಜ ಸೇವೆ ಮಾಡಿಲ್ಲ, ನಾನು ಎಲ್ಲೂ ಹೇಳ್ಕೊಂಡಿಲ್ಲ ಅಷ್ಟೇ ಯಾವುದನ್ನು. ತುಂಬ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಸುಮಾರು ಪ್ರತಿ ವರ್ಷ 5,000 ನೋಟ್ ಪುಸ್ತಕನ ನಮ್ಮ ಟ್ರಸ್ಟಿಂದ ಕೊಡ್ತಾ ಇರ್ತೀವಿ. ಪ್ರತಿ ಹಳ್ಳಿ ಹಳ್ಳಿಗೂ ಕೊಡ್ತಿದ್ದೀವಿ. ಇದೇ ಫಸ್ಟ್ ಟೈಮ್ ನಮ್ಮ ಈ ಭಾಗಕ್ಕೆ ಬಂದಿರತಕ್ಕಂಥದ್ದು ನಾವು. ಮತ್ತು ಕುಸ್ತಿ ಪಂದ್ಯಾವಳಿ, ಡಾಲಿ ಧನಂಜಯ್ ಅವರು ನಮ್ಗೆ ತುಂಬ ಆತ್ಮೀಯರು, ಪ್ರತಿ ಕಾರ್ಯಕ್ರಮಕ್ಕೂ ಬರ್ತಿರ್ತಾರೆ. ಮತ್ತು ಅದೇ ರೀತಿ ಸಸಿಗಳು ನೆಟ್ವಿ, ಒಂದು 10,000 ಗಿಡ ನೆಟ್ಟಿದ್ವಿ ಮೇಡಮ್. ನಮಗೆ ಗೊತ್ತಿಲ್ಲ ನಾವು ಇಷ್ಟು ನೆಟ್ಟಿದ್ದೀವಿ ಅಂತ. ಸೊ ನನಗೆ ಇವ್ರು ಕೌಂಟ್ ಕೊಟ್ಟಾಗಲೇ, ನಮ್ಮ ಖಜಾಂಚಿಗಳು ಕೌಂಟ್ ಕೊಟ್ಟಾಗಲೇ ನಾವು ಇಷ್ಟಾಗಿದೆ, ಇಷ್ಟು ಫೈನಾನ್ಸ್ ಇದಾಗಿದೆ ಅಂತ ಗೊತ್ತಾದಾಗಲೇ. ಆಮೇಲೆ IAS ಮತ್ತು KAS ವಿದ್ಯಾರ್ಥಿಗಳು ಸರ್, ನಮ್ಮ CRP ಇದರಲ್ಲಿ ಲೆವೆಲಲ್ಲಿ ದೇವರಾಜನ ಅಂತಂದು ಯಾರಾದರೂ ಬಡ ವಿದ್ಯಾರ್ಥಿಗಳಿದ್ದು IAS ಮತ್ತು KAS ಓದ್ತೀನಿ, ನನಗೆ ಇಂಟ್ರೆಸ್ಟ್ ಇದೆ, ಮಾಡ್ತೀವಿ ಅಂದರೆ ಅವ್ರಿಗೆ ಊಟ, ವಸತಿ ಮತ್ತು ಉಚಿತ ವಿದ್ಯಾಭ್ಯಾಸವನ್ನು ಕೊಡ್ತೀವಿ ಬೆಂಗಳೂರಲ್ಲಿ, ವಿಜಯನಗರದಲ್ಲಿ. ಯಾರಾದರೂ ಇದ್ದರೆ ತಮ್ಮ ಗಮನಕ್ಕೆ ಬಂದರೆ ನಮ್ಗೆ ಹಂಗೆ ಟ್ರಸ್ಟ್ಗೆ ತಿಳಿಸ್ಕೊಡಿ ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಅದರಲ್ಲೇ ಇದೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ನೀವು ಯಾವಾಗಲೇ ಬೆಳೀರಿ, ನಾಲ್ಕು ಜನ ಮೆಚ್ಚೋ ಥರ ಬೆಳೀರಿ. ಬಡತನ ನಿಮ್ಗೆ ಯಾವುದಕ್ಕೂ ಅಡ್ಡನೇ ಬರೋದಿಲ್ಲ. ಸರ್ ಬಂದಾಗಲೇ ಕೇಳಿದ್ರು ನನ್ನ, ಏನು ಸರ್ ನೀವು ಖಾಸಗಿ ಶಾಲೆಲ್ಲ ಓದಿದ್ದು ಅಂತ. ಇಲ್ಲ ಸರ್, ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಪುಸ್ತಕಕ್ಕೂ ಕಾಸಿರಲಿಲ್ಲ, ಅಲ್ಲಿಂದ ಓದ್ಕೊಂಡು ಇಲ್ಲಿವರೆಗೂ ಬಂದೆ, ಲಾಯರ್ ಆದೆ ಅಂತ. ಹಾಗೆ ನೀವು ಯಾರಿಗೂ ಹಂಜೋಂಥದ್ದಿಲ್ಲ, ಬೆದರೋಂಥದ್ದಿಲ್ಲ. ನಿಮ್ದು ಇನ್ನೂ ಸಣ್ಣ ವಯಸ್ಸು, ಇನ್ನೂ ಎಲ್ಲ 10 ವರ್ಷ, 12 ವರ್ಷ, 13 ವರ್ಷದ ಹುಡುಗರು. ನನಗೀಗ 33 ವರ್ಷ. ಟೀಚರು ಒಂದು ಸುಮಾರು 20 ವರ್ಷ ಆಯಿತು ಮೇಡಮ್. ನೀವು ನಮ್ಮೂರೇ ಅಲ್ವಾ ಫಸ್ಟ್ ಪಾಯಿಂಟ್ ನೋಡಿದ್ರೆ ಖುಷಿ ಆಗುತ್ತೆ ನಮಗೆ. ನಿಮ್ಮನ್ನೆಲ್ಲ ನಮ್ಗೆ ಇಷ್ಟು ಶಿಸ್ತು ಬದ್ಧತೆಯೂ ಇರಲಿಲ್ಲ, ಹೊಡಿತಿದ್ರೆ ಅದು ಮಾತ್ರ ಚೆನ್ನಾಗಿ ನೆನಪಿದೆ. ಸೊ ನಾನು ಮಾತು.
ಎರಡನೇ ಮಗುನು ಸಹ ಅವರ ಒಂದು ಹಾದಿಯನ್ನೇ ಹೋಗುತ್ತೆ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ವಿ. ಅವ್ರ ತಂದೆ ಪ್ರತಿದಿನಾನೂ ಬರೋರು ಶಾಲೆ ಹತ್ರಕ್ಕೆ, ಪರವಾಗಿಲ್ವಾ ಮೇಡಮ್ ಅವರೇ ನಮ್ಮ ಶಶಿವರ್ಧನು ಅಂತ ಹೇಳೋರು. ತುಂಬಾ ಕಾಳಜಿ ಅವ್ರಿಗೆ ಮಕ್ಕಳ ಬಗ್ಗೆ. ಯಾವ ತಂದೆ ತಾಯಿಗೆ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ಇರುತ್ತೋ ಎಲ್ಲ ಮಕ್ಕಳು ಸಹ ಬಹಳ ಶೈಕ್ಷಣಿಕವಾಗಿ ಪ್ರಗತಿಯನ್ನ ಹೊಂದಕ್ ಸಾಧ್ಯ ಆಗತ್ತೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನು ಅಂತಂದ್ರೆ, ಕೆಲವ್ರ ಮಕ್ಕಳು ನಾವು ಸ್ಕೂಲ್ಗೆ ಕಳಿಸ್ತಾ ಇದ್ದೀವಿ, ಊಟ ಅಲ್ಲೇ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಇವಾಗ ಚಿಕ್ಕಿ ಕೊಡ್ತಾರೆ. ನಮ್ಮ ಮಾಸ್ಟ್ರು ಬಂದಾಗಿಂದ ಇನ್ನೂ ಜಾಸ್ತಿನೇ ಆಗಿದೆ ತಿಂಡಿ ಊಟ ಮಕ್ಕಳಿಗೆ ಜಾಸ್ತಿನೇ ಆಗಿದೆ. ಪ್ರತಿಯೊಬ್ರು ಏನ್ ಮಾಡ್ತಾರೆ, ಚೆನ್ನಾಗಿ ತಿಂತಾರೆ, ಚೆನ್ನಾಗಿ ಹೋಗ್ತಾರೆ ಬರ್ತಾರೆ, ಏನ್ ಯೋಚನೆ ಇಲ್ಲ, ಎರಡೆರಡು ಜೊತೆ ಬಟ್ಟೆ ಕೊಟ್ಟಿದ್ದಾರೆ. ಅದಲ್ಲ ವಿದ್ಯಾಭ್ಯಾಸ ಅಂದ್ರೆ. ತಂದೆ ತಾಯಿ ಅಂದಮೇಲೆ ಮಕ್ಕಳ ಬಗ್ಗೆ ಪ್ರತಿ ಕ್ಷಣನೂ ಹೆಜ್ಜೆ ಹೆಜ್ಜೆನೂ ಅಣುವಿನಂತೆ ಗಮನಿಸ್ತಾ ಇರ್ಬೇಕು. ನಮ್ಮ ಮಗು ಸ್ಕೂಲಿಗೆ ಬರ್ತಾ ಇದ್ದಾನಲ್ಲ, ಹೋಗ್ತಾ ಇದ್ದಾನಲ್ವಾ, ಕಾನ್ವೆಂಟ್ ಅಲ್ಲಿ ಹೋಗ್ತಾರೆ ಬರ್ತಾರೆ, ಆ ತರ ಅಲ್ಲ. ಸರ್ಕಾರಿ ಶಾಲೆ ಆಗ್ಲಿ ಕಾನ್ವೆಂಟ್ ಆಗ್ಲಿ ಮಗುವಿನ ಒಂದು ಹೆಜ್ಜೆಯನ್ನ ಗಮನಿಸಿದಾಗ ಆ ತಂದೆ ಮಕ್ಕಳಿಗೆ ಏನಾಗುತ್ತೆ, ಗಮನ ಇರುತ್ತೆ. ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಗಮನಿಸ್ತಾ ಇದ್ದಾರೆ, ಇಲ್ಲಿ ನಮ್ಮ ಟೀಚರ್ ಹೋದ್ರೆ ಹೊಡಿತಾರೆ, ಅಲ್ಲಿ ನಮ್ಮ ತಂದೆ ತಾಯಿ ನೋಡಿದ್ರೆ ಅವರು ನಮ್ಮನ್ನ ಹಿಡಿತಾರೆ ಓದ್ಲಿಲ್ಲ ಅಂದ್ರೆ ಅಂತ ಹೇಳ್ಬಿಟ್ಟು. ಅಂತ ಭಯ ಭಕ್ತಿ ಇರ್ತಕ್ಕಂಥ ಮಕ್ಕಳು ಯಾವತ್ತೂ ಹಿಂದೆ ಉಳಿದಿಲ್ಲ, ನಾವು ನೋಡ್ಬಿಟ್ಟಿದೀವಿ. ಅಂತ ಮಕ್ಕಳು ಯಾವತ್ತೂ ಚೆನ್ನಾಗೇ ಆಗ್ತಾ ಇದ್ದಾರೆ. ಇನ್ನು ಕೆಲವು ಮಕ್ಕಳು ನೋಡಿದೀವಿ, ಮಾತಿಗೆ ಸವಾಲು, ಮಾತಿಗೆ ಸವಾಲು. ನಾವೇನಾದ್ರೂ ಒಂದು ಹೇಳಿದೀವಿ ಅಂದ್ರೆ ಅದಕ್ಕೆ ಇನ್ನೊಂದು ಹೇಳ್ತಾರೆ. ಅವರಂತೂ ಖಂಡಿತ ಅವರು ಶೈಕ್ಷಣಿಕವಾಗಿ ಉದ್ಧಾರ ಆಗಿರೋದಂತೂ ನಾವು ನೋಡಿದೀವಿ, ನೋಡಕ್ ಆಗೋದಿಲ್ಲ. ಅರ್ಥ ಆಯ್ತಾ? ಅದಕ್ಕೆ ವಿದ್ಯೆಗೆ ವಿನಯವೇ ಭೂಷಣ. ಅರ್ಥ ಆಯ್ತಾ? ಶಿಸ್ತುಬದ್ಧವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲೂ ಸಲ್ತಾರೆ, ಇಲ್ಲಿ ಸಲ್ಲದವನು ಎಲ್ಲಿ ಸಲ್ಲಿಯಾನು ಅಂತಕ್ಕಂಥ ಒಂದು ಮಾತಿದೆ ಮಕ್ಕಳೇ. ಹಾಗಾಗಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಲ್ಲಿ ನೆನಪು ಮಾಡ್ಕೊಳ್ತಾರೆ ಶಿಕ್ಷಕರನ್ನ ಅಂತಂದ್ರೆ, ಪ್ರಾಥಮಿಕ ಶಾಲೆಗಳನ್ನೇ ವಿದ್ಯಾರ್ಥಿಗಳು ಶಿಕ್ಷಕರನ್ನ ನೆನಪು ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ಹೈಸ್ಕೂಲಲ್ಲೂ ಮೋಸ್ಟ್ಲಿ ನೆನಪು ಮಾಡ್ಕೊಳ್ಳಲ್ಲ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ 3 ವರ್ಷ ಇರ್ತಾರೆ. ಇಲ್ಲಿ 1ರಿಂದ 7ನೇ ಕ್ಲಾಸಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತಳಪಾಯವನ್ನ ಹಾಕೋರು ನಾವು. ಹಾಗಾಗಿ ಇರ್ತಕ್ಕಂಥ 50 ಮಕ್ಕಳಲ್ಲಿ ಎಲ್ಲಾ ಮಕ್ಕಳು ಕೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ಎಲ್ಲಾರು IAS officer ಆಗಕ್ಕಾಗತ್ತ ಮಕ್ಕಳೇ? ಆಗಲ್ಲ. ಒಬ್ಬೊಬ್ರು ಒಂದೊಂದು ಕ್ಷೇತ್ರದಲ್ಲಿ ಆಗ್ತಾರೆ, ಅವ್ರಿಗೆ ಇಷ್ಟ ಇರ್ತಕ್ಕಂತಹ ಕ್ಷೇತ್ರದಲ್ಲಿ ಆಗ್ತಾರೆ. ಹಾಗಂತ ಇವ್ರು ರೈತರಾದ್ರು ಅಂತ ನಾವು ಕೀಳ್ ಮಾಡಬಾರ್ದು. ರೈತರಿಂದನೇ ನಾವು ಬದುಕ್ತಾ ಇರೋದು. ಅನ್ನದಾತ ಅವರು ಅಲ್ವಾ? ಅನ್ನದಾತ ಸುಖಿ ಭವ. 50 ಜನದಲ್ಲಿ ಕೆಲವರು ಅನ್ನದಾತರಾಗ್ತಾರೆ, ಕೆಲವರು ನ್ಯಾಯವಾದಿಗಳಾಗ್ತಾರೆ, ಕೆಲವರು ಶಿಕ್ಷಕರಾಗ್ತಾರೆ, ಕೆಲವರು ಡ್ರೈವರ್ ಆಗ್ತಾರೆ, ಕಂಡಕ್ಟರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ರು ಪ್ರತಿ ಕ್ಷೇತ್ರದಲ್ಲೂ ಇದ್ದಾಗ ಅವರ ಉನ್ನತಿಯನ್ನ ನಾವು ನೋಡಿ ಸಂತೋಷ ಪಡಬೇಕು. ಇಂತಹ ಒಂದು ವಿದ್ಯಾರ್ಥಿಗಳಿಂದ ನಮ್ಗೆ ಬಹಳ ಸಂತೋಷನೇ ಆಗತ್ತೆ. ನಮ್ಗೆ 7ನೇ ಕ್ಲಾಸಲ್ಲಿ ಒಂದು ಪಾಠ ಇದೆ, ಚೀನಾ ಸೆಟ್ಟರು ನಮ್ಮ ಟೀಚರ್ ಅಂತಕ್ಕಂಥ ಒಂದು ಪಾಠ. ನಾನು ಸುಮಾರು ಸರಿ ಹೇಳಿದೆ ಆ ಮಕ್ಕಳಿಗೆ, ನಾನು ಟೀಚರ್ ಪಾಠ ಮಾಡ್ತಾ ಇದ್ದೀನಿ, ನಾನೊಬ್ಳೇ ಟೀಚರ್ ಅಲ್ಲ, ನಿಮ್ಗೆ ಗದ್ದೆನಲ್ಲಿ ಕೆಲಸ ಯಾವ ರೀತಿ ಮಾಡ್ಬೇಕು ಅಂತಕ್ಕಂತಹ ಹೇಳ್ಕೊಡ್ತಾರಲ್ಲ ಅವರು ಸಹ ಟೀಚರು. ಮತ್ತೆ ಡ್ರೈವರ್ ಹತ್ರ ನೀವು ಕಲಿತೀರಾ, ನಾವು ನಮ್ಗೆ ತಂದೆ ಆದವರು ಗಾಡಿ ಹೇಳ್ಕೊಡ್ತಾರೆ, ಅವರು ಸಹ ನಮ್ಗೆ ಟೀಚರು ಅರ್ಥ ಟೀಚರು. ಪ್ರತಿಯೊಬ್ಬರು ನಮ್ಗೆ ಗುರುಗಳಾಗಿ ನಮ್ಮ ಜೀವನದಲ್ಲಿ ನಾವು ನಮ್ಮ ಒಂದು ಜೀವನದ ಅಂತ್ಯದವರೆಗೂ ನಾವು ಗುರುಗಳನ್ನ ಕಾಣ್ಕೊಳ್ತಾ ಬರ್ತಾ ಇರ್ತೀವಿ.
ಬದುಕಲಿಕ್ಕೆ ದಾರಿ ತೋರಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೇನಾದ್ರೂ ಉತ್ತಮ ವ್ಯಕ್ತಿಗಳಾಗಿ ಈ ಸಮಾಜದಲ್ಲಿ ರೂಪುಗೊಳ್ಳಲಿಕ್ಕೆ ಇವತ್ತು ಏನಾದ್ರೂ ನಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ಗುರುಗಳು. ಆ ಗುರು ಪರಂಪರೆಯನ್ನ ನಿಜವಾಗ್ಲೂ ಕೂಡ ನೀವು ಇವತ್ತು ಅತ್ಯಂತ ಗೌರವದಿಂದ ಇವತ್ತು ಅಲ್ಲಿ ತೋರ್ಪಡಿಸಿರ್ತಕ್ಕಂಥದ್ದು ನಮಗೆ ನಿಜವಾಗ್ಲೂ ಕೂಡ ಹೆಮ್ಮೆಯ ಒಂದು ವಿಚಾರ. ಇವತ್ತಿಗೂ ಕೂಡ ಇವತ್ತು ನೀವು ಅಷ್ಟು ವಿದ್ಯಾವಂತರಾಗಿ
GS
ಇವತ್ತು ಪ್ರಸ್ತುತ ಇದು ಎಲ್ರಿಗೂ ಕೂಡ ಒಂದು ಮಾರ್ಗದರ್ಶನ. ನಿಜವಾಗಲೂ ಕೂಡ ಇದು ಉತ್ತಮ ಒಂದು ವ್ಯಕ್ತಿತ್ವಕ್ಕೆ, ಉತ್ತಮ ಒಂದು ದಾರಿಗೆ, ಇದು ಒಂದು ಒಳ್ಳೆಯ ಒಂದು ಸುಗಮವಾಗಿರ್ತಕ್ಕಂಥ ಹಾದಿಗೆ ನೀವು ಇವತ್ತು ಒಳ್ಳೆಯ ಒಂದು ಪ್ರಯತ್ನ ಇದು. ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ಇವತ್ತು ಇಂಥ ಕಾರ್ಯಕ್ರಮಗಳು ಸಮಾಜದಲ್ಲಿ ಮತ್ತಷ್ಟು ಮತ್ತಷ್ಟು ನಡೀತಾ ಇದ್ರೆ ಅದು ಎಂತ ಕಡೆ ನಡಿಬೇಕು ಅಂತಂದ್ರೆ ಈ ಶಾಲೆಗಳನ್ನ ಕೇಂದ್ರೀಕರಣ ಮಾಡಿಕೊಂಡು ನೀವು ಈ ಶೈಕ್ಷಣಿಕ ಸಬಲೀಕರಣಕ್ಕೆ ತಮ್ಮ ಪ್ರಯತ್ನ ಇದೆಯಲ್ಲ, ನಿಜವಾಗಲೂ ಕೂಡ ಇವತ್ತು ಉತ್ತಮ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಇದು. ಎಲ್ಲಿ ಒಳ್ಳೆಯ ಶಿಕ್ಷಣ ಇರ್ತಕ್ಕಂಥ ಒಂದು ಸಮಾಜ ಇರುತ್ತೋ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸುಶಿಕ್ಷಿತ ಸಮಾಜ ಎಲ್ಲಿ ಹೆಚ್ಚಾಗಿರುತ್ತೋ ಅಲ್ಲಿ ಶಾಂತಿ, ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಒಂದು ಬಾಂಧವ್ಯ ಇವೆಲ್ಲವೂ ಕೂಡ ಇರ್ತವೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಇದು ಜಗಜ್ಜಾಹೀರು ಇದು. ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಗುಣಾತ್ಮಕವಾಗಿರ್ತಕ್ಕಂಥ ಒಂದು ಶಿಕ್ಷಣ ಬೇಕು. ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಬೇಕು ಅಂತಂದ್ರೆ ಅವರಿಗೆ ಒಂದು ಮೂಲಭೂತವಾಗಿರ್ತಕ್ಕಂಥ ಒಂದು ಸೌಲಭ್ಯ ಬೇಕಾಗುತ್ತೆ. ಆ ಸೌಲಭ್ಯಗಳನ್ನ ಇವತ್ತು ಸರ್ಕಾರನೂ ಕೂಡ ಬಹಳಷ್ಟು ಒದಗಿಸ್ತಿದೆ. ಅದರ ಜೊತೆಗೆ ಸಮುದಾಯನೂ ಕೂಡ ಈ ರೀತಿ ಭಾಗವಹಿಸಿ ಆ ಮಕ್ಕಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ ಶಾಲೆಗಳಿಗೆ ಬರ್ತಕ್ಕಂತಹ ಏನು ಇವತ್ತು BPL below poverty line ಕೆಳಗಡೆ ಇರ್ತಕ್ಕಂಥ ಮಕ್ಕಳು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನ್ ಬರ್ತಿದ್ದಾರೆ, ನಿಜವಾಗ್ಲೂ ಕೂಡ ಅವರಿಗೆ ಮತ್ತಷ್ಟು ನೀವು ಶಕ್ತಿ ಮತ್ತು ಬಲ ಚೈತನ್ಯ ತುಂಬಿ ಅವ್ರ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಇವತ್ತು ನೀವೆಲ್ಲರೂ ಕೂಡ ಅವರ ಒಂದು ವಿದ್ಯಾಭ್ಯಾಸ ಉತ್ತಮ ಗುಣಾತ್ಮಕ ಶಿಕ್ಷಣಕ್ಕೆ ನೀವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಿದಂಗೆ ಆಗುತ್ತೆ. ಅಂತಹ ಒಂದು ಉತ್ತಮ ಕಾರ್ಯಕ್ಕೆ ಇವತ್ತು ಜೀವನೆಲೆ ಚಾರಿಟಬಲ್ ಟ್ರಸ್ಟ್ನ ಗೌರವಾನ್ವಿತ ಅಧ್ಯಕ್ಷರು ಆಗಿರ್ತಕ್ಕಂಥ MN Shashivardhan ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇಡೀ ಕ್ಲಸ್ಟರ್ನಲ್ಲಿ ನಡೀತಾ ಇರ್ತಕ್ಕಂಥದ್ದು ನಿಜವಾಗಲೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ವಿಚಾರ.
ಟೆಸ್ಟ್ ಮಾಡ್ತಾ ಇದ್ದೆ, ಆ ಬ್ಯುಸಿಯಲ್ಲಿದ್ದೆ ನಾನು. ಆಕ್ಚುಲಿಗಿಂತ ಇದೇ ಮುಖ್ಯ ಅಂತ ನನಗನ್ನಿಸ್ತಾ ಇದೆ ಇವತ್ತು. ಟೆಸ್ಟ್ ಇವತ್ತು ನಾಳೆ ಮಾಡ್ಕೋಬೋದು.
ಟೆಸ್ಟ್ ಇವತ್ತೆಲ್ಲ ನಾಳೆ ಮಾಡ್ಕೊಳ್ತೀನಿ. ಬಟ್ ಇದೊಂದು ಸಮಾಜಮುಖಿ ಕೆಲಸ ಇದೆಯಲ್ಲ, ನಿಜಕ್ಕೂ ಅನನ್ಯ ಅವಿಸ್ಮರಣೀಯ ಅಂತ ಹೇಳ್ಬಿಟ್ಟು ನಾನಂತೂ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ, ತಳಗವಾರ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಲೇಖನ ಸಾಮಗ್ರಿಗಳ ವಿತರಣೆಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ
ಹಾಗೆ ದೇವರಾಜ್ ಸರ್ ಅವರು ಒಂದು ಮಾತು ಹೇಳಿದ್ರು, ಸರ್ವಜ್ಞನ ನುಡಿಯನ್ನ ಹೇಳಿದ್ರು. ನಿಜಾನೇ, ಅವ್ರು ಹೇಳಿದ್ದು ತುಂಬಾ ಉತ್ತಮವಾದಂತ ಮಾತಾಗಿತ್ತು. ಹಾಗೆ ಅದೇ ಕಾಲಘಟ್ಟದ ಸನ್ನಿವೇಶದಲ್ಲಿ ಪುಲಿಗೆರೆ ಸೋಮನಾಥ ಅಂತ ಒಬ್ಬ ಮಹಾನ್ ಕವಿ ಇದ್ರು. ಅವರು ಒಂದು ಸಾಲನ್ನ ಅವರು ಶತಕಗಳನ್ನೇ ಬರೆದಿದ್ದಾರೆ ಪುಲಿಗೆರೆ ಸೋಮನಾಥರು. ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಒಂದು ಸಾಲನ್ನ ನಿಮ್ ಜೊತೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ ಮೊದಲನೇದಾಗಿ ಅವರು ಒಂದು ಸಾಲನ್ನ ಹೇಳ್ತಾರೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂದ್ರೆ ನಮ್ಮ ಜೀವನದಲ್ಲಿ ಯಾರಾದ್ರೂ ನಮ್ಮ ಜೀವನದ ಒಂದು ಭಾಗದಲ್ಲಿ ಒಂದು ಅಕ್ಷರವನ್ನ ಕಲಿಸಿ ನಮ್ಗೆ ಬುದ್ಧಿ ವಿದ್ಯೆಯನ್ನ ಕಲಿಸಿದ್ರೆ ನಾವು ಅವರನ್ನ ಗುರು ಅಂತ ಸದಾ ಸ್ಮರಿಸ್ಬೇಕು ಅಂತ. ಅದಕ್ಕೆ ಉದಾಹರಣೆ, ಈಗ ನರ್ಮದಾ ಮೇಡಮ್ ಅವ್ರನ್ನ ಸರ್ ಅವರು, ನಮ್ಮ ಶಶಿವರ್ಧನ್ ಸರ್ ಅವರು ಬಂದ ತಕ್ಷಣ ನಮ್ಮ ಗುರುಗಳು ಸರ್ ಅವರು, ಅವರು ಕೊಟ್ಟಿರುವ ಬೆತ್ತದ ಏಟು, ಅವರು ಕಲಿಸಿರುವ ಪಾಠ, ನಾವಿವತ್ತು ಸ್ವಲ್ಪ ಈ ಸಮಾಜದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿದ್ದೀವಿ, ನಾಲ್ಕು ಜನಕ್ಕೆ ನಾವು ಸಹಕಾರ ಮಾಡೋ ಸಹಾಯ ಮಾಡುವಂತ ಸ್ಥಿತಿಗೆ ಬಂದಿದ್ದೀವಿ ಅಂತ ಸ್ಮರಿಸ್ಕೊಂಡ್ರು. ಅದಕ್ಕೆ ಉದಾಹರಣೆಯಾಗಿ ಆ ಮಾತನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡ್ತೀನಿ. ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಜೀವನದಲ್ಲಿ ಯಾರಾದ್ರೂ ನಮಗೆ ಒಂದಕ್ಷರವನ್ನ ಕಲಿಸಿ, ಒಂದಕ್ಷರ ಅಂದ್ರೆ ಕೇವಲ ಒಂದಕ್ಷರ ಸರ್ ಅಂತ ಅನ್ಕೋಬಿಡ್ರಿ, ಒಂದು ವಿದ್ಯೆ ಬುದ್ಧಿ ಇದನ್ನು ಕಲಿಸಿದಂತವರನ್ನ ನಾವು ಗುರು ಅಂತ ಸ್ಮರಿಸ್ಬೇಕು, ಅವರನ್ನ ಆರಾಧಿಸ್ಬೇಕು ಅಂತ ಒಂದು ಮಾತಿದೆ. ಸೊ ಅದು ನಿಮ್ಗಳಿಗೂ ಅನ್ವಯ ಆಗುತ್ತೆ. ಇವತ್ತು ನೀವು ಬಾಲ್ಯದಲ್ಲಿ ನಿಮ್ಗೆ ಯಾರಾದ್ರೂ ವಿದ್ಯೆ ಬುದ್ಧಿಯನ್ನ ಕಲಿಸಿದ್ರೆ, ಅದು ಯಾರೇ ಆಗಿರ್ಲಿ, ಗುರುಗಳೇ ಆಗ್ಬೇಕು ಅಂತಿಲ್ಲ, ಯಾರೇ ಆಗಿರಬಹುದು, ವಿದ್ಯೆ ಬುದ್ಧಿಯನ್ನ ಕಲಿಸಿ ಸನ್ಮಾರ್ಗದಲ್ಲಿ ನಡೆಯೋಕೆ ನಿಮ್ಗೆ ದಾರಿಯನ್ನ ತೋರಿಸಿದ್ರೆ ಗುರು ಅಂತ ನೀವು ಸ್ಮರಿಸ್ಬೇಕು ಅವರನ್ನ. ಎಲ್ಲಿವರೆಗೆ? ಜೀವನದ ಅಂತ್ಯದವರೆಗೆ. ಅದು ಮಾನವೀಯ ಲಕ್ಷಣ, ಮನುಷ್ಯತ್ವದ ಲಕ್ಷಣ ಆಗಿರುತ್ತೆ. ಎರಡನೇದಾಗಿ ಅದೇ ಪುರಗೆರೆ ಸೋಮನಾಥರವರು ಅವ್ರ ಎರಡನೇ ಸಾಲಿನಲ್ಲಿ ಒಂದು ಮಾತು ಹೇಳ್ತಾರೆ, ಪೊರೆವಾತಂ ತಂದೆ ಅಂತ ಹೇಳ್ತಾರೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು, ಪೊರೆವಾತಂ ತಂದೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆ ಜನ್ಮ ನೀಡಿದ ತಂದೆಯವರು ಮಾತ್ರ ನಮ್ಮ ತಂದೆ ಅಂತ ಭಾವಿಸಬಾರ್ದು, ಬೇರೆಯವರು ಸಹ ತಂದೆಯವರ ಸ್ಥಾನದಲ್ಲಿ ನಿಂತು ಏನ್ ಮಾಡಿರ್ತಾರೆ, ಕೆಲವು ನಮ್ಗೆ ಅನುಕೂಲವನ್ನ ಮಾಡಿರ್ತಾರೆ. ನಾವೇನೋ ಕಷ್ಟದಲ್ಲಿದ್ದಾಗ ಒಂದು ಬಟ್ಟೆ, ಪುಸ್ತಕ ಅಥವಾ ಇನ್ನೊಂದು ಸಹಕಾರಿ ವಸ್ತುಗಳನ್ನ ಕೊಟ್ಟು, ಅಥವಾ ಏನೋ ಸಮಸ್ಯೆಯಲ್ಲಿದ್ದಾಗ ನಮ್ಗೆ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನ ಮಾಡೋದ್ರ ಮುಖಾಂತರ ನಮ್ಮ ಜೀವನಕ್ಕೆ ಒಂದು ಸಹಕಾರ ಕೊಟ್ಟಿರ್ತಾರೆ.
ಪೇಪರ್ ಕೊಟ್ಟಿಲ್ವಾ? ಪೇಪರ್ ಕೊಟ್ಟಿಲ್ವಾ? ಇಲ್ಲೇ ಇದನ್ನು ಕೊಟ್ಟಿಲ್ಲ.
ಅವರನ್ನ ನಾವು ತಂದೆ ಸಮಾನರು ಅಂತ ಭಾವಿಸಿ ಗೌರವಿಸಬೇಕು ಅನ್ನೋದು ಇದರ ಒಂದು ಇದು. ಇದಕ್ಕೆ ಇಲ್ಲೊಂದು ಎಕ್ಸಾಂಪಲ್ ನಾನು ಈ ಕ್ಷಣದಲ್ಲೇ ನೋಡಿದೆ. ಸರ್ ಅವ್ರಿಗೆ ನೀವೆಲ್ಲ ಒಂದು ಕ್ಲಾಸ್ಮೇಟ್ಸ್ ಅಂತ ನಮ್ ಸರ್ ಕೇಳ್ತಾರೆ. ಇಲ್ಲ ಇಲ್ಲ ಇಲ್ಲ, ನಮ್ಮ ತಂದೆ ಸಮಾನರವರು, ನಮ್ಮ ತಂದೆ ಈಕ್ವಲ್ ಏಜ್ ಅವರು ಅಂತ ಅಂತಾರೆ. ನೋಡಿ ಅಲ್ಲಿ ಅಂದ್ರೆ ಈ ನೋಡಿ ಅವರು ಆ ಮಹಾನ್ ಕವಿಗಳು ಹೇಳಿರ್ತಕ್ಕಂಥದ್ದು ಸುಮ್ಮನೆ ಬಂದಿಲ್ಲ ಅವೆಲ್ಲ. ಅವರು ಇಂಥ ಅನುಭವಗಳು ಅಥವಾ ಭವಿಷ್ಯದಲ್ಲಿ ಆಗ್ತಕ್ಕಂಥದ್ದು ಅವ್ರಿಗೆ ಆಗ್ಲೇ ಗೊತ್ತಿತ್ತೋ ಏನೋ, ಅದಕ್ಕೆ ಅವರನ್ನ ದಾರ್ಶನಿಕ ಮಹಾನ್ ವ್ಯಕ್ತಿಗಳು ಅಂತ ಗುರುತಿಸ್ತೀವಿ ನಾವು, ಅವರನ್ನ ಕರಿತೀವಿ. ಅವರು ಸುಮಾರು.